ಅದಕ್ಕ ತುಕಾರಾಮ್ ಮಹಾರಾಜರು ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟಾರ ಸಂತರ ಬಗ್ಗೆ, ನಮ್ಮ ಬಗ್ಗೆ. ಹೆಂಗ ಅಂತ ಕೇಳಿದ್ರ, ದಹ್ಯಾಚಿಯ ಉಂಗಿ ನಿಘೆ ತಾಕ ಲೋಣಿ ಏಕಾ ಮೂಲೆ ದೋಣಿ ಮಾಗೋ ನಯೇ. ನೋಡ್ರಿ, ದಹ್ಯ ಅಂತಂದ್ರೆ ಏನ್ರಿ? ಮೊಸರು. ಕೆನೆ ಬರಿತ ಮೊಸರು. ಈಗ ಮೊಸರು ಕಡದಾಗ ಏನ್ ಬರುತ್ರಿ ಅವ? ಬೆಣ್ಣೆ ಒಂದ ಬರ್ತತೇನ? ಮತ್ತೇನ್ ಬರ್ತತೆ? ದಹ್ಯಾಚಿಯೇ ಅಂಗಿ ನಿಘೆ ತಾಕಲೋಣಿ. ಒಂದ ಕೆನೆ ಭರಿತ ಮೊಸರನ್ನ ಕಡದಾಗ ಎರಡು ಪದಾರ್ಥಗಳು ಹುಟ್ಟುತ್ತಾವ. ಯಾವ್ಯಾವ್ರಿ? ಒಂದು ಬೆಣ್ಣೆ ಹುಟ್ಟುತ್ತದ, ಇನ್ನೊಂದು ಮಜ್ಜಿಗೆ ಹುಟ್ಟುತ್ತದ. ನಿಮಗ ಅದ್ರ ಕಿಮ್ಮತ್ ಹೇಳ್ತೀನಿ. ಏಕಾ ಮೂಲೆ ದೋಣಿ ಮಾಗೋ ನಯೇ, ಒಂದರದಾಗ ಹುಟ್ಟ್ಯಾವ ಮಜ್ಜಿಗೆ ಹುಟ್ಟಾಕ ಮತ್ತು ಬೆಣ್ಣೆ ಹುಟ್ಟಾಕ ಒಂದೇ ಕಾರಣ ಯಾವ್ದೈತ್ರಿ? ಮೊಸರು ಕಾರಣ ಐತಿ. ಹಂಗಾದ್ರೆ ಮಜ್ಜಿಗೆ ಎಷ್ಟು ಸಾವಿರ ರೂಪಾಯಿಗೆ ಲೀಟರ್ ಅದಾವ? ಮಜ್ಜಿಗೆ ಬೆಣ್ಣೆ, ಇದು ಬೆಣ್ಣೆ ಮಾರಿ ತುಪ್ಪ ಮಾಡ್ತೀರಿ, ಬೆಣ್ಣೆ ಕಾಸಿ, ಹೌದಿಲ್ಲ? ಬೆಣ್ಣೆ ಹೆಂಗೆ ಕಿಲೋ ಐತಿ? ಅಸಲಿ ಬೆಣ್ಣೆ ಇಲ್ಲೆಲ್ಲ ಮಾರ್ತಾರ ಹೊತ್ತದ ಬೆಣ್ಣೆ ಅಲ್ಲದು. ಅಸಲಿ ಬೆಣ್ಣೆ ಹೆಂಗದ ಗೊತ್ತೈತಿ? 700 ರೂಪಾಯಿ ಕಿಲೋ ಬೆಣ್ಣೆ ಐತಿ. ಕರೆ ಕರೆ ತುಪ್ಪ, ಚಲೋ ತುಪ್ಪ 1000 ರೂಪಾಯಿ ಕಿಲೋ ಐತಿ. ಅರ್ಥ ಆತಿಲ್ಲ? ಬೆಣ್ಣೆ ಹೆಂಗ್ ಕಿಲೋ ಐತ್ರಿ? ಮತ್ ಮಜ್ಜಿಗೆ ಹೆಂಗ್ ಕಿಲೋ ಐತಿ? ಏ ಅಕ್ಕ, ಒಂದ್ ಏನ್ರ ಯಾರ್ದಾರ ಮನಿಗೆ ಹೋಗಿ ಒಂದೊಂದು ಗಿಂಡಿ ಒಯ್ದು, ಯಾಕ ಇವತ್ತು ಕಡ್ದಿಲ್ಲ ಬೆಣ್ಣೆ ಕೊಡ ಇವತ್ತು ಬೇಡ್ತೀರ ಹೋಗಿ, ಏನು ಮಜ್ಜಿಗೆ ಕೊಡತ್ ಬೇಡ್ತೀರಿ? ಆಕಿ ಬೆಣ್ಣೆ ಕೊಡುದಿಲ್ಲ ಅನ್ನೋದು ಗೊತ್ತೈತೆ. ನೀವೇನ್ ಬೇಡ್ತೀರಿ ಮಂದಿ ಮನಿಗೆ ಹೋಗಿ? ಆಕಿ ಬೆಣ್ಣೆ ಮಜ್ಜಿಗೆ ಎಟ್ಟು ಪ್ರೀತಿಯಿಂದ ಪ್ರೀಯಾಗಿ ಕೊಡ್ತಾಳ, ಅಟ್ ಬೆಣ್ಣೆ ಕೊಡ್ತಾಳತ್ತೀರೇನ? ತಾಕಡೆ ತೂಕ ಇಟ್ಟು ಮಾಡಿ ಕೊಡ್ತಾಳ ಆಕಿ. ಒಂದ್ ಈಟ್ ಹೆಚ್ಚ ಕಡಿಮೆ ಮಾಡಂಗಿಲ್ಲ ಅದನ್ನ. ಯಾಕ? ಕಿಮ್ಮತ್ತೈತೆ. ಎದಕ್ ಕಿಮ್ಮತ್ತೈತೆ? ಬೆಣ್ಣೆ ಕಿಮ್ಮತ್ತೈತೆ ಮಜ್ಜಿಗೆಗೆ ನೋಡ್ರಿ. ಆದ್ರೆ ಎರಡು ಹುಟ್ಟಿದ್ದು ಎದ್ರದಿಂದ? ಒಂದೇ ಮೊಸರಿನಿಂದ ಹುಟ್ಟ್ಯದ. ಅದಕ್ಕೆ ಹೇಳ್ತಾರ ಅವರು, ದಹ್ಯಾಚಿಯೇ ಅಂಗಿ ನಿಘೆ ತಾಕ ಲೋಣಿ ಏಕಾ ಮೂಲೆ ಧೋಣಿ ಮಾಗೋ ನಯೇ ಆಕಾಶಾಚೆ ಪೋಟಿ ನಕ್ಷತ್ರ ತಾರಾಂಗಣೆ ದೋಹೋಶಿ ಸಮಾನೆ ಪಾಹೋ ನಹೇ. ನೋಡ್ರಿ, ಆಕಾಶದೊಳಗ ಚಂದ್ರನು ಅದಾನ, ನಕ್ಷತ್ರನು ಅದಾವ. ಹೌದಿಲ್ರಿ? ಹೇಳ್ತಾರ ಅವ್ರು, ಆಕಾಶಾಚೆ ಪೋಟಿ ಚಂದ್ರ ತಾರಾಂಗಣೆ. ನಕ್ಷತ್ರಗಳು ಎಸದಾವ್? ಚಿಕ್ಕೆತ್ತಿರೇನಂತೀರಿ? ಎಷ್ಟು ಕೋಟಿ ಚಿಕ್ಕಿಗಳದಾವ? ಆ ಅಗಣಿತ ಅಂತಾರ ಅದಕ್ಕೆ. ಎಣ್ಸಾಕ್ ಬರ್ತತೇನ? ಏನ ನಕ್ಷತ್ರ ಅನ್ರಿ, ಚಿಕ್ಕೆರ ಅನ್ರಿ, ಚಿಕ್ಕಿ ಎಣ್ಸಾಕ್ ಬರ್ತಾವನು? ಕೋಟಿ ಕೋಟಿ ಚಿಕ್ಕಿಗಳದಾವ. ಅವು ಕೋಟಿ ಕೋಟಿ ಚಿಕ್ಕಿಗಳೆಲ್ಲ ಕೂಡಿ ಭೂಮಿಗೆ ಎಟ್ಟು ಬೆಳಕು ಕೊಟ್ಟಾವ? ಕೊಟ್ಟವ. ಆದ್ರ ಒಬ್ಬ ಚಂದ್ರ. ಆಕಾಶದೊಳಗೆ ಏನದಾವ್ರಿ? ನಕ್ಷತ್ರನೂ ಅದಾವ, ಒಬ್ಬನೇ ಒಬ್ಬ ಚಂದ್ರನು ಅದಾನ. ಮತ್ತ ಚಂದ್ರ ಚಿಕ್ಕಿ ಎರಡು ಒಂದ ಅಂತ ಅನ್ಕೋತೀರೇನ? ಇಲ್ಲ. ಪೃಥ್ವೀಚ ಪೋಟಿ ಹಿರಾಗಾರ ಗೋಟಿ ದೋಹೋಸಿ ಸಂಸಾಟಿ ಕರುಣಯೇ. ನೋಡ್ರಿ, ಈ ಭೂಗರ್ಭದೊಳಗ ಕಾಜನು ಹುಟ್ಟುತ್ತದತ್ತ, ಕಾಜ ಗ್ಲಾಸ್ನು ಹುಟ್ಟುತ್ತದತ್ತ, ಇಲ್ಲೇ ವಜ್ರನು ಹುಟ್ಟುತ್ತದತ್ತ. ಎಲ್ಲಿ ವಜ್ರಕ್ಕೆ ಎಷ್ಟು ಕಿಮ್ಮತ್ತೈತಿ? ವಜ್ರವನ್ನ ಕ್ಯಾರೆಟ್ ಮೇಲೆ ನೋಡ್ತೀವಿ, ಕ್ಯಾರೆಟ್ ಮೇಲೆ ನೋಡ್ತೀವಿಲ್ಲ, ಒಂದೊಂದು ಕ್ಯಾರೆಟ್ಟಿಗೆ ಲಕ್ಷ ಗಂಟ್ಲೆ ಐತಿ. ಕಡಿಮೆ ಐತಿ ಅಂದ್ರು ಕ್ಯಾರೆಟಿಗೆ ಅತಿ ಲೋ ಕ್ವಾಲಿಟಿ ವಜ್ರ ಐತಿ ಅಂದ್ರು 50,000 ರೂಪಾಯಿಗೆ ಒಂದು ಕ್ಯಾರೆಟ್ ಐತಿ ಅದು. ಏನ ವಜ್ರ? ಮತ್ತು ಕಾಜ ಎರಡು ಎಲ್ಲಿ ಹುಟ್ಟ್ಯಾವ? ಮತ್ತೆ ಎರಡು ಥರದ ಕಿಮ್ಮತ್ತು ಏನದಾವ? ಒಂದೇ ಅದಾವನ? ಇಲ್ಲ. ಹಂಗ ತುಕಾ ತುಕಾ ಮಣೆ ತೈಸೆ ಸಂತ ಆಣಿ ಜನ ದೋಹೋಸಿ ಸಮಾನ ಭಜುನಯೇ. ಏ ಮನುಷ್ಯ, ನೀ ಎಂತ ವಿಚಿತ್ರದಿಯೋ. ಎಲ್ಲಾರು ಅದೇ ಅಪ್ಪ ಅವನ ಶರೀರ, ಅಪ್ಪ ಅವ್ರು ಕೊಟ್ಟಂತ ಶರೀರನ, ಪಂಚಭೂತಾತ್ಮಕವಾಗಿರುವಂತ ಶರೀರನ ತಕ್ಕೊಂಡು ಬಂದಾರ. ಮಹಾತ್ಮರಿಗೂ ಇದೆ ಪಂಚಭೌತಿಕವಾದ ಶರೀರ ಐತೆ, ನಮಗೂ ಪಂಚಭೌತಿಕವಾದ ಶರೀರ ಅದ ಅಂತ ತಿಳಿದ ಅವರು ನಮ್ಮಂಗ ವೇಷಭೂಷಣ ಹಾಕ್ತಾರ, ಅವರು ನಮ್ಮಂಗನ ಚೈನಿ ಮಾಡ್ತಾರ, ಅವರು ನಮ್ಮಂಗನ ಊಟ ಮಾಡ್ತಾರ, ಅವರು ನಮ್ಮಂಗನ ಇರ್ತಾರ, ಅವರು ನಮ್ಮಂಗನ ಬಾಳೆ ಮಾಡ್ತಾರ ಅಂದಿ ಅಂದ್ರ ಒಂದಾಗಾಕ ಅವರು ನಾವು ಒಂದಾಗಾಕ ಸಾಧ್ಯ ಇಲ್ಲ. ಹೆಂಗ? ಅವರು ಪಂಚಭೌತಿಕ ಶರೀರನ ತೊಟ್ಟಾರಿ, ನಾವು ಪಂಚಭೌತಿಕ ಶರೀರ ತೊಟ್ಟಿವು. ಅವ್ರಿಗೆ ನಮಗ ಏನೈತಿ? ನಾವು ಎಲ್ಲಾರು ಒಂದೇ. ಒಂದಿಷ್ಟು ಮಂದಿ ಬಂದಿರ್ತಾರ, ನಾವು ನಿಮ್ಮಂಗಾರಿ ಎತ್ತಾರ. ಈಗ ನಮ್ದು ಏನು ಏನು ಇಲ್ರಿ, ಎಲ್ಲ ಆಗ್ಯದ್ರಿ. ನಾವು ನಿಮ್ಮಂಗ ಹಣಿ ಹಣಿ ಬಡ್ಕೋತನ ಮಾಡೋದೆಲ್ಲ ಮಾಡಿ ಬಂದು ನಮ್ಮಂಗತ್ರಿ. ಮತ್ತೆ ನೋಡ್ರಿ, ನಾವೆಲ್ಲ ಕಿಟ್ಟಿಟ್ಟು ಕಿಟ್ಟಿಟ್ಟು ವಯಸ್ಸಿದ್ದಾಗ ಮನಿ ಮಾರಿ ಬಿಟ್ಟು ಬಂದು ಏನ್ರಿ, ಅಪ್ಪನ ಬಿಟ್ಟು ಅವ್ನ ಬಿಟ್ಟು ಎಲ್ಲ ಬಿಟ್ಟು ಮಂದಿ ಬಿಟ್ಟು ಮಕ್ಕಳ ಬಿಟ್ಟು 30-40 ವರ್ಷ ಗಂಟ್ಲೆ ಮನಿ ಬಿಟ್ಟು ಏನ್ರಿ ಎಲ್ಲ ಕಷ್ಟಪಟ್ಟು ಎಲ್ಲ ಇದನ್ನ ಮಾಡಿ ಸಾಧು ಸನ್ಯಾಸಿಗಳಿಗೆ ನಾವು ನಿಮ್ಮಂಗೆ ಆಗಿಬಿಟ್ಟಿವ್ರಿ ಈಗ ತಾರ. ಯಾಕೆ ನಮ್ಮಂಗ ಅಕ್ಕ ಗೊತ್ತತಿಲ್ರಿ? ಮನ್ಯಾಗ ಏನ್ ಸೇರಂಗಿಲ್ರಿ, ಸ್ವಸ್ತ್ಯಾರು ಸೇರಂಗಿಲ್ಲ. ಯಾಕ್ರಿ ಆತ ಹೋಗ ನೀನ ಏನು ಒದರ್ಕೊತ ಕುಂತಿರ್ತಿ, ನಾಯಿ ಒದರಿದಂಗೆ ಹೋಗತ್ತಂಗೆ ಮಟ್ಟಕತ್ತಾರ. ಹಾಂ, ಎಲ್ಲಾರು ಸೇರ್ಲಾರ್ದಂಗೆ ಆದ್ಮೇಲೆ ಇದು ಬರ್ತೈತೆ ನೋಡ್ರಿ. ಕೈಯಾಗ ಒಂದು ಪುಸ್ತಕರ ಏನಾರ, ಕಿಶ್ಯಾಗ ಒಂದು ಅಗದಿ ಮಂದಿ ಕಾಣಂಗೆ ಒಂದೊಂದು ಬಸವಣ್ಣವ್ರ ವಚನ ಪುಸ್ತಕ ಇಟ್ಕೊಂಡು, ಹಾಂ, ನಾವು ನಿಮ್ಮ ಹಂಗಾರಿ ಎತ್ತ ಬರ್ತಾರೆ. ಏ ನಿಮ್ಮ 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 ಒಯ್ದೊಂದು ನಾವು ಆಯ್ತು ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವ, ಮಂದಿ ಕಣ್ಣಿ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಅಂತ ನಮ್ಮಂಗತ್ ಮತ್ತ ನಾಚಿಕೆ ಬರ್ಬೇಕ್ರಿ ಅನ್ನಕ್ಕ. ಹಾ, ಕೈಯ ಬಾಯ ನಿತ್ತ ಮ್ಯಾಲ ಯಾಕ್ರಿ ಮನೆಯಾಗ ಎಲ್ಲ ಕೈಯ ಬಾಯ ನಿತ್ತ ಮ್ಯಾಲ, ಎಲ್ಲ ಮುಗಿದ ಮ್ಯಾಲ, ಮೆರವಣಿಗೆ ಎಲ್ಲ ನಿತ್ತ ಮ್ಯಾಲ ತಿಳಿತಿಲ್ರಿ. ಮೆರವಣಿಗೆ ನಡೆಸಿಕೊಡುದಿಲ್ಲ ಅನ್ನೋದು ಗೊತ್ತಾದ ಮ್ಯಾಲ ಇದು ಬರ್ತದ ನೋಡ್ರಿ. ನಾವು ನಿಮ್ಮಂಗ ಅಂತ ಹೇಳ್ಕೊತ ಬರ್ತಾರ. ನಮ್ಮದು ಏನಿಲ್ರಿ, ನಾವು ಎಲ್ಲ ನಿರಾಳಾಗಿ ಬಿಟ್ಟಿವ್ರಿ, ಏನು ಉಳ್ದಿಲ್ರಿ ನಮ್ಮದು ಎಲ್ಲ. ನಿನ್ನ ಮಾಡೋದೆಲ್ಲ ಮಾಡಿಬಿಟ್ಟು ಇನ್ನೇನು ಉಳಿತೈತಿ? ಬೆಣ್ಣೆ 2 ದಿನ ಇಟ್ಟರು ಅದ್ರ ಕಿಮ್ಮತ್ ಕಡಿಮೆ ಆಗಿಲ್ಲ. ಇದ್ರ ಮೊಸರ ಮಜ್ಜಿಗೆ 4-5 ದಿನ ಇಟ್ರೆ ಹುಳಿಯಾಗಿ ಒಡೆದು ಹೊಕ್ಕ ಚಾಲತ್ತೀರಿ, ಹೌದಿಲ್ಲ? ಮಜ್ಜಿಗೆ ಕಿಮ್ಮತ್ತ ಬೇರೆ, ಹಂಗ ಸಂತನ ಕಿಮ್ಮತ್ತನ ಬೇರೆ ಅದ, ಒಬ್ಬ ಸಾಮಾನ್ಯನ ಕಿಮ್ಮತ್ತನ ಬೇರೆ ಅದ. ಅದಕ್ಕಾಗಿ ನೀನು ಎಲ್ಲಾರನ್ನೂ ಒಂದು ಮಾಡಾಕ ಹೋಗಬೇಡ ಪುಣ್ಯಾತ್ಮ. ಅವ್ರ ಸಂಘದೊಳಗೆ ಎಂಥ ಶಕ್ತಿ ಅದ ಅಂತ ಕೇಳಿದ್ರ, ಸಂತ ಸಂಘ ಹರೇ ಪಾಪ, ಸಂತ ಸಂಘ ಹರೇ ತಾಪ, ಸಂತ ಸಂಘ ಹರೀಚಿ ಭಕ್ತಿ, ಸಂತ ಸಂಘ ಜ್ಞಾನ ವಿರಕ್ತಿ. ಇಷ್ಟೆಲ್ಲ ಹುಡ್ತಾವ. ನಿನ್ನ ಸಂಘದಿಂದ ಏನು ಹುಡ್ತದ? ಹಾ, ನಮ್ಮ ಸಂಘದಿಂದ ಏನು ಹುಡ್ತದ? ಏನು ಹುಟ್ಟಂಗಿಲ್ಲ. ನಾವು ಯಾರ್ದಾರ ಮಗ್ಳು ಕೂತೇವ ಅಂದ್ರೆ ಒಂದು ಮನಿ ಹೋದ 9 ಮನಿ ಮಾಡೋರು ಅದೀವಿ ನಾವು. ನಮ್ಮ ಸಂಘ ಇಂಥವು ಅದಾವು. ಅತ್ತಿ ಸೊಸಿಗೆ ಜಗಳ ಹಚ್ಚು ಸಂಘ ನಮ್ಮ, ಅಣ್ತಾಂಬ್ರಿ ಸಂಘ ಜಗಳ ಹಚ್ಚು ಸಂಘ ನಮ್ಮ. ಯಾಕ್ರಿ ಮನೆಯಾಗ ಹೆಣ್ಮಗಳು ಬೈಕ್ ಬಂದಿದ್ಲಂದ್ರ ಆಕಿಗೆ ಅಣ್ಣನ ಹೆಂಡ್ರಿಗೆ ತಮ್ಮನ ಹೆಂಡ್ರಿಗೆ ಜಗಳ ಹಚ್ಚುದು, ಜಗಳ ಹಚ್ಚಿ ನೋಡ್ಕೋತ ಮತ್ತೆ ಅವ್ರ ಮನೆಗಿನ ಜಗಳ ಬಗೆಹರ್ಸಕ್ ಹೋಗು ಮಂದಿ ನಾವು. ಹಚ್ಚಂಗ ಹಚ್ಚುದು ಚುಚ್ಚುದು ಎಲ್ಲ ಮಾಡಿ ಮತ್ತೆ ಹಂಗ ಅಲ್ಲ ತಂಗಿ ಐತಿ ಈಕಿಗೆ ಹೇಳುದು, ಈಕಿ ಕಣ್ ಚುಟುದು ಹಂಗ ಅಲ್ಲ ತಂಗಿ ಐತೆ, ಮತ್ತೆ ಆಕಿ ಕಣ್ ಚುಟುದು ಹಂಗ ಅಲ್ಲ ತಂಗಿ ಐತೆ ಹೇಳುದು. ಇಂಥ ಸಂಘ ನಮ್ಮ. ಯಾಕ್ರಿ ದಾರ ದಿಕ್ಕು ಮಾಡು ಸಂಘ ಅದ ನಮ್ಮನ್ನು, ಒಂದು ಮಾಡು ಸಂಘ ಅಲ್ಲ. ನಾವೆಲ್ಲರೂ ಕತ್ರಿ ಗುಣ ಅವ್ರದವ್ರದೀವಿ. ನಮ್ಮ ಸಂಘ ಹೆಂಗದವ್ರಿ? ಸಂಬಂಧಗಳನ್ನು ಕಟ್ ಮಾಡು ಕತ್ರಿ ಇದ್ದಂಗೆ ನಾವು. ಮಹಾತ್ಮರು ಸೂಜಿ ಇದ್ದಂಗೆ ಕಟ್ ಆದದ್ದನ್ನ ಮೊನ್ನೆ ಹೇಳಿನ ನಾ ನಿಮಗೆ. ಹೊಲಿಗೆ ಹಾಕ್ತಾರವ್ರು, ಏನು ಭೇದ ಭಾವನೆಗಳನ್ನ ತೊಡಿತಾರ. ಅದಕ್ಕೆ ಹೇಳ್ತಾರ ಅವರು, ಸಂತ ಸಂಘ ಹರೇ ಪಾಪ. ಮಹಾತ್ಮರ ಒಡನಾಟದೊಳಗೆ ಇದ್ದಿ ಅಂದ್ರೆ ನಿನ್ನ ಪಾಪ ಎಲ್ಲ ನಿವೃತ್ತಿ ಆಕತಿ ಓಪ. ಅಂಗುಲಿ ಮಾಲಾ ಬುದ್ಧ ಭಗವಂತನ ಸಂಘದಿಂದ ಏನಾದ? ಸಂತನಾದ. ವಾಲ್ಮೀಕಿ ಮಹರ್ಷಿ ಅಂತ ಇವಾದ್ರು. ವಾಲ್ಮೀಕಿ ಏನು ರತ್ನಾಕರಾಮ. ಹೆಂಡ್ರ ಮಕ್ಕಳ ಸಲುವಾಗಿ ಕೊಲೆ ಸುಲಿಗೆ ದರೋಡೆಗಳನ್ನ ಮಾಡಿ ಅನಂತ ಪಾಪಗಳನ್ನು ಮಾಡಿದ. ಎಷ್ಟು ಪಾಪ ಮಾಡಿದ್ದ ಅಂತಂದ್ರ 7 ಗುಡ್ಡದ ಅಳತಿ ಪಾಪ ಮಾಡಿದ್ದತ್ತವ. ನಾರದರ ಸಂಘದಿಂದ ಏನಾದ? ರಾಮನ್ನಾಕ ಬರ್ತಿದ್ದಿಲ್ಲ ಅವನಿಗೆ. ರಾಮ ರಾಮ ಅಟ್ಟು ಪಾಪದ ಬಾಯಿ.
ರಾಮ ರಾಮ ಅನ್ನಂತೆ ಕಲಿಸಿದ್ರ ನಾರದ್ರು ಅವಾಗ ರಾಮ ಅನ್ನಕ್ ಬರ್ಲಿಲ್ಲತ್ತ. ಕಡಿಕ ತಲಿ ಓಡಿಸಿ ಆ ಮರ ಈ ಮರ ಅಣ್ಣಂತ ಕಲಿಸಿದ್ರ ಅವ್ರು. ಯಾರ್ರಿ? ನಾರದ ಮಹರ್ಷಿಗಳು. ಆ ಮರ ಈ ಮರ ಆ ಮರ ಈ ಮರ ರಾಮ ರಾಮ ಅವಾಗ ಬಂತ್ರಿ ಕಡಿಕ್. ಎಷ್ಟೋ ವರ್ಷಗಳವರೆಗೆ ತಪಸ್ಸನ್ನ ಮಾಡಿದಾಗ ಏಕಾಗ್ರ ಚಿತ್ತದಿಂದ ಎಂಡ್ರೆ ಅಲ್ಲ ಮಕ್ಕಳಲ್ಲ ಯಾರೂ ನಮ್ಮವರಲ್ಲ ಅಂದ್ರೆ ಕಡಿಕ್ ಅವ್ರು ಹೇಳಿದ್ರ ಅವರು, ನಾ ನಿಮ್ಮ ಸಂಬಂಧ ಎಷ್ಟೆಲ್ಲ ಪಾಪ ಮಾಡೀನಿ, ನನ್ನ ಪಾಪದೊಳಗೆ ನೀವು ಭಾಗಿಗಳು ಹಾಕಿರನ ಅಂತ ಕೇಳಿದ್ರೆ ಅವ್ರಂದ್ರು, ನೀ ಹೆಂಗೆ ತಂದು ಹಾಕ್ಯೋ ನಮಗೆ ಗೊತ್ತಿಲ್ಲ, ಹೆಂಡತಿ ಮಾಡ್ಕೊಂಡು ಮಕ್ಕಳ ಹಡ್ದಿ ತಂದು ಹಾಕುದು ಬಂದು ಹಾಕುದು ನಿನ್ನ ಕರ್ತವ್ಯ, ನಾವ್ಯಾಕೆ ನಿನ್ನ ಪಾಪ ತಗೊಳ್ಳೋಣ ಅಂತ ಬುದ್ಧಿ ಬತ್ರಿ ಅವನಿಗೆ. ಅವಾಗ ತಪಸ್ಸನ್ನ ಮಾಡಾಕತ್ತಿದ್ರ ವಲ್ಮೀಕ ಬೆಳಿತ್ರಿ ಅವನು ಸುತ್ತ, ರತ್ನಾಕರನ ಸುತ್ತ. ವಲ್ಮೀಕ ಬಳದ ಕೂಡಲೇ ಅವ್ರಿಗೆ ಏನಂತ ಹೆಸರು ಬಿತ್ರಿ? ಆಮೇಲೆ ವಾಲ್ಮೀಕಿ ಅನ್ನುವಂತಹ ಹೆಸರು ಬಿತ್ತು. ಯಾರ ಸಂಘದಿಂದ ಕೊಲೆಗಡುಕನಾಗಿರ್ತಕ್ಕಂತಹ ರತ್ನಾಕರ ವಾಲ್ಮೀಕಿ ಮಹರ್ಷಿಯಾದ. ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ, ರಾಮಾಯಣ ಇನ್ನ ಆಗಿದ್ದಿಲ್ಲ. ರಾಮ ಹುಟ್ಟುಕಿಂತ ಮುಂಚೆನೆ ರಾಮನ ಬಗ್ಗೆ ಬರೆದ್ರು ಯಾರು? ವಾಲ್ಮೀಕಿ ಮಹರ್ಷಿಗಳು. ರಾಮ ಹುಟ್ಟುಕ್ಕಿಂತ ಮುಂಚೆ ರಾಮನ ಹುಟ್ಟಿದ ಮೇಲೆ ಎಲ್ಲ ಅವ್ರು ಸತ್ತ ಮೇಲೆ ಚರಿತ್ರೆ ಬರೀದು ಬೇರೆ ರೀ ಇತಿಹಾಸ. ಹುಟ್ಟುಕ್ಕಿಂತ ಮುಂಚೆ ಚರಿತ್ರೆಯನ್ನು ಬರಿಬೇಕಾಗಿತ್ತು ಅಂದ್ರ ಎಂಥ ಸಂಘ ಇರ್ಬೇಕ ಮಹಾತ್ಮರದು. ಅದಕ್ಕಾಗಿ ಸಂತ ಸಂಘ ಹರೇ ಪಾಪ, ಸಂತ ಸಂಘ ಹರೇ ತಾಪ. ಮಹಾತ್ಮರ ಸಂಘದೊಳಗೆ ಉಳಿದೀವಿ ಅಂತಂದ್ರೆ ನಮ್ಮ ಅಂತಃಕರಣ ತಾಪೆಲ್ಲ ನಿವೃತ್ತಿ ಆಕದ, ಶಾಂತ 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 ಆಗ್ತದೆ. ಬಿರುಗಾಳಿ ಬಿಸಿಲಿಗೆ, ಬಿರು ಬಿಸಿಲಿಗೆ ಏನಾಗಿರ್ತದ ಅಂದ್ರೆ ಮೈಯಾಗ ಬೆವರು ಬರ್ತಿರ್ತದ, ತ್ರಾಸ ಆಕಿರ್ತತಿ. ಅದೇ ಬೆವರು ಬಿಟ್ಟಾಗ ಅದೇ ತಾಪ ತಾಪ ಆಗೋ ಮುಂದೆ ಒಂದಿಟ್ಟು ಗಾಳಿ ಬೀಸಿದ ಕೂಡಲೇ ಹೆಂಗೆ ಆಕತ್ರಿ? ಹಾ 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 ಆತತಿ, ಹೌದಿಲ್ರಿ? ಹಾ ಹೆಂಗೆ ಅನಿಸ್ತದ ಹಂಗ ಈ ಸಂಸಾರದ ತಾಪಕ್ಕ, ಈ ಸಂಸಾರದ ಸಂಕಟಕ್ಕ ಯಾರು ನಮ್ಮನ್ನ ದಾರಿ ತೋರ್ಸವ್ರದಾರಪ್ಪ, ಯಾರು ನಮಗ ದಿಕ್ಕು ತೋರ್ಸವ್ರದಾರ ಅಂತೇಳಿ ಮನಸ್ಸು ಹಾತೊರೆಯುವ ಮುಂದ ಸಂತನ ಸಂಘ ಅನ್ನುವಂತಹ, ಸಂತನ ಒಡನಾಟ ಅನ್ನುವಂತಹ ಗಾಳಿ ಬೀಸ್ತು ಅಂತಂದ್ರ ನಮ್ಮ ಅಂತಃಕರಣ ಶಾಂತ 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 ಆಗತ್ತದ. ಬಸವಣ್ಣವ್ರು ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ನಾನು ಆವನಾಗಲಿ ಶ್ರೀ ಮಹಾದೇವನ ನೆನೆವವನ ಬಾಯ್ದಂಬುಲೋ ಮೆಲುವೆ ಬೀಳುಡಿಗೆ ಒದಿವೆ ಪಾದರಕ್ಷೆ ಕಾಯ್ದುಕೊಂಡಿಪ್ಪೆ ಕೂಡಲ ಸಂಗಮ ದೇವ. ಅವನ ಜಾತಿ ನೋಡಂಗಿಲ್ಲ ನಾನು, ಅವನ ನೀತಿ ನೋಡ್ತೀನಿ, ಅವನ್ ಯಾರದಾನ ಅನ್ನೋದು ನೋಡಂಗಿಲ್ಲ. ಆವನಾಗಲಿ ಪರಮಾತ್ಮ ನನ್ನ ನೆನೆಯುವಂಥ ಒಬ್ಬ ಸಜ್ಜನ ಸಂಘದೊಳಗೆ ನಾನು ಇರ್ತನು, ಅವ್ರು ಬಿಟ್ಟಂತ ಮೈಲಿಗೆ ಬಟ್ಟೆ ಒಗಿತನು, ಅವನ ಉಡುತ್ತನು, ಅವ್ರು ಬಿಟ್ಟಂತ ಒಕ್ಕಿರ್ತಕ್ಕಂತಹ ಉಚ್ಚಿಷ್ಟವನ್ನು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವ್ರ ಮನೆ ಪಾದರಕ್ಷೆಯನ್ನು ಕಾಯ್ಕೊಂಡು ಬದುಕ್ತೀನಿ ಅನ್ನುವಂಥ ಮಾತನ್ನು ಬಸವಣ್ಣನವರು ಹೇಳ್ಯಾರ ಅಂತಂದ್ರೆ ಆ ಅನುಭಾವಿಗಳ ಸಂಘದೊಳಗ ಎಂತಹ ಅದ್ಭುತವಾದ ಶಕ್ತಿ ಅದ ನೋಡ್ರಿ. ರಾಜ್ಯವನ್ನ ತ್ಯಾಗ ಮಾಡಿ ಬಂದ್ರು.
ಮೋಳಿಗೆ ಮಾರಯ್ಯನವರು ಮತ್ತು ಅವರ ಹೆಂಡತಿಯಾಗಿರ್ತಕ್ಕಂತಹ ಮಾರಮ್ಮನವರು, ಸಿದ್ದರಾಮ ಶಿವಯೋಗಿಗಳು, ಅಲ್ಲಮ ಪ್ರಭುಗಳು, ಇವರೆಲ್ಲರೂ ಎದ್ರ ಸಂಬಂಧ ಹೋದ್ರು? ಬಸವಣ್ಣ ತೆಕ್ ರೊಕ್ಕ ಭಾಳ ಐತತ್ ಹೋದ್ರನ, ಮೂರು ಹೊತ್ತು ಊಟ ಹಾಕ್ತಾನತ್ ಹೋದ್ರನ? ಯಾರೂ ರೊಕ್ಕ ಕಡಿಮೆ ಬಿದ್ದ ಶರಣರಾಗ ಆ ಶರಣರ ಸಂಘಕ್ಕೆ ಹೋಗಲಿಲ್ಲ. ಅವ್ರಿಗೇನು ಕಡಿಮೆ ಇತ್ತು ಅಂತಂದ್ರೆ, ಎದಕ್ಕೆ ಹೋದ್ರು ಅಂತಂದ್ರೆ ಅನುಭಾವದ ಹಸುವಿಗಾಗಿ, ಸತ್ಸಂಗದ ಹಸುವಿಗಾಗಿ ಎಲ್ಲರೂ ಏನು ಮಾಡಿದ್ರು ಅಂತ ಕೇಳಿದ್ರ, ಸಂಪೂರ್ಣವಾಗಿರತಕ್ಕಂತಹ ಅಹಂ ಮಮಗಳನ್ನು ತ್ಯಾಗ ಮಾಡಿ ಬಸವಾದಿ ಪ್ರಮಥರೆಲ್ಲರೂ ಒಗ್ಗಟ್ಟಿನಿಂದ ಒಂದು ಸಂಘವನ್ನು ಕಟ್ಟಿದ್ರು. ಆ ಸಂಘ ಯಾವುದು ಅಂದ್ರೆ ಶರಣರ ಸಂಘ. ಅಂತಹ ಸಂಘವನ್ನು ಕಟ್ಟಿದ ಮ್ಯಾಲ ಆ ಸಂಘದಿಂದ ಬಲದಿಂದ ಬರೇ ಕಲ್ಯಾಣ ಅದು, ಚಾಲುಕ್ಯರ ಕಲ್ಯಾಣ ಅದು. ಯಾವ್ದ್ರಿ ಈಗೇನೈತ್ಲ ಬಸವ ಕಲ್ಯಾಣ, ಮೊದಲು ಯಾವ ಕಲ್ಯಾಣ ರೀ ಅದು? ಚಾಲುಕ್ಯರ ಕಲ್ಯಾಣ. ಬಸವಣ್ಣನ ಸಂಘದಿಂದ, ಬಸವಣ್ಣನ ಪಾದದ ಧೂಳಿಯಿಂದ, ಬಸವಾದಿ ಪ್ರಮಥರ ಸಮಸ್ತ ಶರಣರ ಪಾದದ ಧೂಳಿದಿಂದ ಏನಾತದು ಮುಂದದು ಕಲ್ಯಾಣ. ಈಗಿನ ಕಲ್ಯಾಣಕ್ಕೆ, ಚಾಲುಕ್ಯರ ಕಲ್ಯಾಣಕ್ಕೆ ಎಲ್ಲಾರು ಹೋಗ್ಬೋದು. ಆದ್ರೆ ಕಲ್ಯಾಣವೆಂಬುದು ಇನ್ನಾರಿಗೂ ಹೋಗಬಾರದು, ಹೋಗಬಾರದು, ಹೋಗಬಾರದು ನೋಡಯ್ಯ. ನೋಡ್ರಿ, ನಾನೆಂಬುದ ಮರೆದವಂಗಲ್ಲದೆ ಕಲ್ಯಾಣದ ಅಡಿಯಿಡಲೂ ಬಾರದಯ್ಯ. ನೋಡ್ರಿ, ಅಂತ ಬಸವಣ್ಣನ ಕಲ್ಯಾಣಕ್ಕೆ ಹೋಗ್ಬೇಕಾಗಿತ್ತಂದ್ರ, ಅಂತ ಶರಣರ ಒಡನಾಟದೊಳಗ ಇರಾಕ ಹೋಗ್ಬೇಕಾಗಿತ್ತಂತಂದ್ರ ಬಹಳ ಪರೀಕ್ಷೆಗಳು ನಡೀತಿದ್ದು. ಯಾಕಂದ್ರೆ ಮಹಾತ್ಮರ ಸಂಘದೊಳಗ ಅಂತಹ ಅದ್ಭುತವಾದ ಶಕ್ತಿ ಅದ, ಮಹಾತ್ಮರ ಸಂಘದೊಳಗ ಅಂತ ಅದ್ಭುತವಾಗಿರ್ತಕ್ಕಂತಹ ಯಾವ ಅನುಭಾವ ಅದ, ಭಕ್ತಿ ಅದ, ವೈರಾಗ್ಯ ಅದ, ಜ್ಞಾನ ಅದ, ಭಗವಂತನನ್ನ ತೋರಿಸುವಂತಹ ಒಂದ ಶಕ್ತಿ ಅದ ಅಂತ ತಿಳಿದನ ಮಹಾತ್ಮರ ಒಡನಾಟಕ್ಕೆ ಬಹಳ ಬೆಲೆಯನ್ನು ಕೊಟ್ಟಿದ್ದಾರೆ. ಆ ಸತ್ಸಂಗವನ್ನು ನಾವು ಯಾವ ಕಾಲಕ್ಕೂ ಬಿಡಬಾರ್ದು, ಮರಿಬಾರ್ದು. ನಾವೆಲ್ಲರೂ ಆ ಸತ್ಸಂಗವನ್ನ ವಾರಕ್ಕೊಮ್ಮೆ, ದಿನ ಆಗ್ಲಿಕ್ಕೆ ಒಟ್ಟೊತ್ತು, ವಾರಕ್ಕೊಮ್ಮೆ ಹಾಕಲ್ದಕ್ಕ, ವಾರಕ್ಕೊಮ್ಮೆ ಆಗ್ಲಿಕ್ಕೆ ಒಟ್ಟೊತ್ತ, ತಿಂಗಳಿಗೊಮ್ಮೆ ಯಾಕೆ ಹೋಗಲ್ದಕ್ಕ, ಮಹಾತ್ಮರ ಒಡನಾಟದೊಳಗ, ಮಹಾತ್ಮರ ಸಂಘದೊಳಗ, ಮಹಾತ್ಮರ ದರ್ಶನವನ್ನು ಮಾಡ್ಕೊಂಡ ನಮ್ಮ ಜನ್ಮವನ್ನು ಪಾವನ ಮಾಡ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಹೇಳಾಕತ್ತಾರ ಅಂತಂದ್ರ, ಪರಮಾತ್ಮನ ಪಾದ ನಂಬು, ಪರಮಾತ್ಮ ನಿರ್ಗುಣ ನಿರಾಕರಣ ಆಗಿರ್ತಕ್ಕಂತಹ ಪರಮಾತ್ಮನನ್ನ ನಾನು ಕಾಣಾಕ ಬರಂಗಿಲ್ಲ ಅಂತಂದ್ರ ನೀ ಏನು ಮಾಡು ಅಂದ್ರ, ಆ ಪರಮಾತ್ಮನನ್ನ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಪರಮಾತ್ಮ ಹೆಂಗದನ್ರಿ? ಜಗದಗಲ ಮುಗಿಲಗಲ ಮಿಗೆಯಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಶ್ರೀಗಿರಿಯಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ ಅಂತ ಹೇಳಿರುವಂತಹ ಪರಮಾತ್ಮನನ್ನ ಬಸವಾದಿ ಪ್ರಮಥರು, ನಮ್ಮ ಮಹಾತ್ಮರು, ನಮ್ಮ ಶರಣರು ಏನ್ ಮಾಡಿದ್ರ ಅಂತ ದೊಡ್ಡ ಪರಮಾತ್ಮನನ್ನ, ಅಣುರೇಣು ತೃಣಕಾಷ್ಟ ಪರಭರಿತನಾಗಿರ್ತಕ್ಕಂತಹ ಪರಮಾತ್ಮನನ್ನ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಒಂದು ಕಿಟ್ಟ ಲಿಂಗದ ರೂಪದೊಳಗೆ ತಂದು ಇಟ್ಕೊಂಡ್ರ ಅಂದ್ರೆ ಮಹಾತ್ಮರ ತಪಸ್ಸಿನ ಫಲ ಎಷ್ಟು ದೊಡ್ಡದಿರ್ಬೇಕು. ಮಹಾತ್ಮರು ಪರಮಾತ್ಮನ ತಂದ ತಮ್ಮ ಅಂಗೈಯಾಗ ಹಿಡಿದಿಟ್ಕೊಂಡ್ರು. ಅಂಥ ಶಕ್ತಿ ಮಹಾತ್ಮರ ಅತೆಕೈತಿ. ಅದಕ್ಕಾಗಿ ನಾವೆಲ್ಲರೂ ಅಂತಹ ಮಹಾನುಭಾವಿಗಳ ಒಡನಾಟದಿಂದ ಧನ್ಯರಾಗೋಣ ಅಂತ ತಿಳಿದು ಇಂದಿನ ನನ್ನ ಅರಿವಿರದ ವಾಗ್ಗುರು ಪುಷ್ಪಗಳನ್ನು ಗುರು ಪರಮಾತ್ಮನ ಚರಣಾರವಿಂದಗಳಿಗೆ ಅರ್ಪಣೆ ಮಾಡ್ತೀನಿ.